ಮೇಡಮ್, ಈಗ ಏನಾಗುತ್ತೆ ಅಂದರೆ, ಅದು ನೀವೆಲ್ಲ ಕೇಳಿದ್ರೆ ಹುಲಿ ಬಂತು ಹುಲಿ ಅಂತಂದು. ಈಗ ನನಗೆ ಈಗ ಏನು ಸಡನ್ನಾಗಿ ಕೇಳಿದ್ರೆ ಏನು ತಲೆಗೆ ಬರ್ತಾಯಿಲ್ಲ. ಏನಾದರೂ ಒಂದು ಹಾಡು ಹೇಳಂತಂದರೆ ಏನಾದ್ರು ಹೇಳ್ಬೋದು.
ಹಾಡು ಹೇಳಿ ಸರ್. ಆಯ್ತು, ನಾನು ಇಟ್ಕೊತೀನಿ.
ಏ ಹೇ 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 ಹಾ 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 ಓ ಹೋ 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 ಆ ಹಾ ಹಾ ಹಾ, ಎಂದು ನಿನ್ನ ನೋಡುವೆ, ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ನಿಜ ಹೇಳಲೇನು ನನ್ನ ಜೀವ ನೀನು, ನೂರಾರು ಬಯಕೆ ಆತುರ ತಂದಿದೆ, ನೂರಾರ ಕನಸು ಕಾತುರ ತಂದಿದೆ, ಮುಗಿಲಿಗಾಗಿ ಬಾನು ದುಂಬಿಗಾಗಿ ಜೇನು, ನನಗಾಗಿ ನೀನು ನನ್ನ ಜೀವ ನೀನು, ಆಹಾ ಓ ತಣ್ಣನೆ ಗಾಳಿ ಹಿತ ತೋರದಲ್ಲ, ಕೋಗಿಲೆ ಗಾನ ಸುಖ ನೀಡದಲ್ಲ, ತಣ್ಣನೆ ಗಾಳಿ ಹಿತ ತೋರದಲ್ಲ, ಕೋಗಿಲೆ ಗಾನ ಸುಖ ನೀಡದಲ್ಲ, ಕಾಮನ ಬಿಲ್ಲಿಗೂ ಮನಸೋಲಲಿಲ್ಲ, ನಿನ್ನಯ ನೆನಪಲ್ಲಿ ಸೋತೆ ನಾನು, ನನಗಾಗಿ ನೀನು ನನ್ನ ಜೀವ ನೀನು, ಆಹಾ ಓ ಏ ಹೇ ಆಹಾ.
ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೊಳ್ತಿರೋದಕ್ಕೆ ಒಂದು ಹಾಡು ಹೇಳ್ತೀರಾ? ಹಾಡು ಹೇಳ್ಬೋದಾ? ಏನು ಮಿಸ್ ಮಾಡ್ಕೊಳ್ತಿರೋದನ್ನ ಹಾಡಿನ ರೂಪದಲ್ಲಿ ಅಥವಾ ಡೈಲಾಗ್ನ ರೂಪದಲ್ಲಿ?
ಏನಿಲ್ಲ ಮೇಡಮ್, ಏನು ಎಲ್ಲ ಮಿಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಈಗ. ಸಮಾಧಾನಕ್ಕೆ ಅಷ್ಟೇ, ಸುಮ್ಮನೆ ನಾವು ಒಂದು ಹೇಳ್ಬೇಕಷ್ಟೇ. ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಶಕ್ತಿ ನಿನ್ನಲ್ಲಿ ಇಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹೂಡುಗಾಂಡೀವ ಎತ್ತು ಆ ಪರಮೇಶ್ವರನು ಕೊಟ್ಟ ಆ ಪಾಶುಪತಾಸ್ತ್ರ ಶಿವನನ್ನು ಗೆದ್ದೆ ಎಂಬ ಶೌರ್ಯ ನಮಗೆ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂತ ಅವರಿವರನ್ನು ಕೊಂದೆ ಎಂಬ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ರಣರಂಗದಲ್ಲಿ ವಿಜಯಾಂಗಣನಾಡಿದ ಅರ್ಜುನನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ವರ್ಮ, ಎಲ್ಲದಕ್ಕೂ ಕಾರಣನೋ ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆಯದು ನಂದನ, ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ.
ಅಸಹಾಯ ಸೂರ ನಾ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ, ಆಗ್ರಗಳು ಎದುರಾಗ ಹರಿಗಳನ್ನು ನಿಗ್ರಹಿಸೋ ವ್ಯಾಘ್ರನಿವನೋ, ಉಗ್ರ ಪ್ರತಾಪಿ. ಓ ಉಗ್ರ ಪ್ರತಾಪಿ, ಹಾ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ? ನೂಕುರಂಗಳ ಕಟ್ಟಿ ನಟಿಸಿ ತಕತೈ ಎಂದು ನಾಟ್ಯವನ್ನು ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದಲ್ಲಿ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನೇ ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ, ಗುಂಡಿಗೆಯು ನಿನ್ನ ಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ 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 ಹೋಗಲು ಶಿಖಂಡಿ. ಬಡ ಬಡ ಶಿಖಂಡಿ ಎಂದಡಿಗಡಿಗೆ ನುಡಿಯಬೇಡಲೋ ಮೂಡ. ಗಂಡುಗಲಿಗಳ ಗಂಡ ಉದ್ದಂಡ ಭೂಮಂಡಲಗಳ ಗಂಡ ಈ ಕೀರ್ತಿ ಪ್ರಚಂಡ. ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ. ಹೂಡು ಬಾಣಗಳ ಇಲ್ಲಿ ಮಾಡುವೆ ಮಾನಭಂಗ. ಕದನದೋಳ್ ಕಲಿ ಪಾರ್ಥನಂ ಕೆಣಕಿ ಉಳಿದವರಿಲ್ಲ, ಹಬ್ಬಿರಿದು ಬಬ್ಬಿರಿದರಿಲ್ಲಾರಿಗೂ ಭಯವಿಲ್ಲ. ಆರ್ಭಟಿಸಿ ಬರುತ್ತಿದೆ ನೋಡು ಹಂತಕನ ಆಹ್ವಾನ, ಹಂತಕನಿಗೆ ಹಂತಕನೋ ಹೇ ಬಭ್ರುವಾಹನ.